ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ನಾನು ಶುರು ಮಾಡ್ತೀನಿ. ಹಾಗೆ welcome back to my YouTube channel. ನಾನು ನಿಮ್ಮ ಪ್ರೀತಿ. ಇವತ್ತಿನ ವಿಡಿಯೋ ಏನು ಅನ್ನೋದು ನಿಮಗೆ ತಮ್ಮನೇಲಿ ನೋಡೇ ಗೊತ್ತಿರುತ್ತೆ. ಏನಂತ ಹೇಳಿದ್ರೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು, ಪೂಜಾ ಸಾಮಗ್ರಿಗಳಾಗಿರ್ಬೋದು, ಇದರದ ಒಂದು ಪಟ್ಟಿಯನ್ನು ಮಾಡ್ಕೊಂಡಿದ್ದೀನಿ, ಅದನ್ನು ನಿಮಗೆ ತಿಳಿಸ್ತೀನಿ. ಅದಕ್ಕೂ ಮುಂಚೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕೆಲವ್ರಿಗೆ ಕನ್ಫ್ಯೂಸನ್ ಇರುತ್ತೆ, ಲಕ್ಷ್ಮಿ ಮುಖವಾಡನೇ ತರಿಸಿ ಪೂಜೆ ಮಾಡಬೇಕಾ ಅಥವಾ ತೆಂಗಿನಕಾಯಿ ಇಟ್ಟು ಪೂಜೆ ಮಾಡಬೇಕಾ, ಹಾಗೆ ಪೂಜೆ ಮಾಡಿದ್ರೆ ನಡೆಯುತ್ತಾ ಅಂತ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಪೂಜೆನ ಮಾಡಿ. ಬೇರೆಯವರು ಇಟ್ಟು ಮಾಡ್ತಿದ್ದಾರೆ ನಾವು ಇಡಬೇಕು ಆ ಒಂದು ಉದ್ದೇಶ ಇಟ್ಕೊಂಡು ಮಾಡೋಕ್ಕೆ ಹೋಗಬೇಡಿ. ನಾನು ಫಸ್ಟು ತೆಂಗಿನಕಾಯಿ ಇಟ್ಕೊಂಡೆ ಪೂಜೆ ಮಾಡ್ತಿದ್ದೆ. ಆನಂತರ ನಾನು ಸ್ವಲ್ಪ ದುಡ್ಡನ್ನು ಕೂಡಿಟ್ಟು ಇಟ್ಟು ಇಟ್ಟು ಅದರಿಂದ ನಾನು ಒಂದು ಮುಖವಾಡನ ತೊಗೊಂಡಿದ್ದೀನಿ. ಅದನ್ನು ನಾನು ನೆಕ್ಸ್ಟ್ ಟೈಮ್ ತೋರಿಸ್ತೀನಿ. ಒಂದೇ ಸರಿ ತೊಗೊಳೋದಕ್ಕೆ ಕಷ್ಟ ಆಗುತ್ತೆ ಅನ್ನೋರು ದೇವ್ರ ಮನೇಲೇ ಒಂದು ಹುಂಡಿಯನ್ನು ಇಟ್ಟು ಅದಕ್ಕೆ ದುಡ್ಡು ಹಾಕ್ತಾ ಬನ್ನಿ. ಅದರಲ್ಲಿ ಸೇವ್ ಮಾಡಿದ ದುಡ್ಡಲ್ಲಿ ನೀವು ಲಕ್ಷ್ಮಿ ಮುಖವಾಡನ ತೊಗೋಬೋದು. ನಾನು ಕೂಡ ಸ್ವಲ್ಪ ಅಮೌಂಟ್ನ ಕೂಡಿಟ್ಟಿದ್ದೆ, ಅದರಿಂದ ನಾನು ಈಗ ಲಕ್ಷ್ಮಿ ಮುಖವಾಡನ ತೊಗೊಂಡಿದ್ದೀನಿ. ಅದಕ್ಕೂ ಮುಂಚೆ ನಾನು ಕೂಡ ತೆಂಗಿನಕಾಯಿನ ಇಟ್ಟು ಅದರಲ್ಲೇ ಸೀರೆನ ಉಡ್ಸಿ ಪೂಜೆ ಮಾಡ್ತಾಯಿದ್ದೆ. ಸೀರೆನ ಉಡ್ಸಿ ಪೂಜೆ ಮಾಡಬೇಕಂದ್ರೆ ಆ ಥರ ಏನಿಲ್ಲ, ಮಾಮೂಲಿ ನೀವು ಕಳಸನ ಇಟ್ಟು ಒಂದು ರವಕೆ ಪೀಸ್ನ ತೊಗೊಬಂದಿಟ್ಟು ಪೂಜೆ ಮಾಡಿದ್ರೂ ಕೂಡ ನಡೆಯುತ್ತೆ. ದುಡ್ಡು ಜಾಸ್ತಿ ಇರೋರು ಅವ್ರಿಗೆ ಹೇಗೆ ಬೇಕೋ ಹಾಗೆ ಆಡಂಬರವಾಗಿ ಮಾಡ್ತಾರೆ. ಅದನ್ನೆಲ್ಲ ನೋಡಿ ಇದೇ ಥರ ಮಾಡಬೇಕು ಅಂತ ಅಂದ್ಕೊಳ್ಳೋದು ಅದು ನಮ್ಮ ತಪ್ಪು. ನಿಮಗೆ ಹೇಗೆ ಅನಿಸುತ್ತೆ, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಪೂಜೆನ ಮಾಡಿ. ಅದು ನಿಮ್ಮ ಒಂದು ಭಕ್ತಿಗೆ ಬಿಟ್ಟಿದ್ದು. ನೀವೆಷ್ಟು ಪ್ರೀತಿಯಿಂದ ಮಾಡ್ತೀರಾ ಅದು ಇಂಪಾರ್ಟೆಂಟ್ ಆಗುತ್ತೆ. ವಾ, ನಾನು ಇದು ಮಿಸ್ ಮಾಡಿಬಿಟ್ಟೆ, ನಾನು ಅದನ್ನು ಮಿಸ್ ಮಾಡಿಬಿಟ್ಟೆ, ಆ ಥರ ಏನಿಲ್ಲ. ಏನಾದರೂ ತಪ್ಪು ಮಾಡಿದರೆ ಕ್ಷಮಿಸು ಅಂತ ಹೇಳಿ ನಿಮ್ಗೆ ಹೇಗೆ ಅನುಕೂಲ ಆಗುತ್ತೆ ಆ ಥರ ಪೂಜೆನ ಮಾಡ್ಕೊಳ್ಳಿ. ಅದರಿಂದ ಏನು ಪ್ರಾಬ್ಲಮ್ ಆಗಲ್ಲ. ಈಗ ನಾನು ಕೆಲವೊಂದಷ್ಟು ಇದನ್ನು ಪಟ್ಟಿ ಮಾಡಿಟ್ಟಿದ್ದೀನಿ, ಸಾಮಗ್ರಿಗಳಿಗೆ ಏನು ಬೇಕು ಅಂತ. ಕೆಲವೊಂದು ಮಿಸ್ ಆಗಿದ್ರೆ ನಾನು ಇನ್ನೊಂದು ಸರಿ ಯಾವಾಗಲಾದರೂ ಆ್ಯಡ್ ಮಾಡ್ತೀನಿ, ಅಥವಾ ನೀವೇ ನನಗೆ ತಿಳಿಸಿ ಇದು ಮಿಸ್ ಆಗಿದೆ ಅಂತ. ಓಕೆ, ಏನೇನು ಸಾಮಗ್ರಿ ಬೇಕು ಅನ್ನೋದಾದರೆ ನೋಡೋಣ. ಪೂಜಾ ಸಾಮಗ್ರಿಗಳು ಏನು ಬೇಕು? ಮೇನ್ ಬೇಕಾಗಿರೋದು ಅರಿಶಿನ, ಕುಂಕುಮ, ಊದುಗಡ್ಡಿ ಅಂದರೆ ಗಂಧದ ಕಡ್ಡಿ, ಕರ್ಪೂರ, ಆರತಿ ಬೆಳಗೋದಕ್ಕೆ ಕರ್ಪೂರ, ಮತ್ತು ಧೂಪ. ಈ ಕರ್ಪೂರ ಹಾಕಿದಾಗಲೇ ಧೂಪ ಹಾಕಿ ಹೊಗೆ ಬಂದೇ ಬರುತ್ತೆ. ಇಲ್ಲಿ ಸಿಟಿಲೆಲ್ಲ ಬೆಂಕಿ ಏನೋ ಅದು ಕೆಂಡ ಮಾಡೋದಕ್ಕೆ ಆಗಲ್ಲ. ಸೊ ಹಾಗಾಗಿ ಅದ್ರ ಜೊತೆಗೆ ದೀಪದ ಎಣ್ಣೆ ಬೇಕು, ದೀಪ ಹಚ್ಚೋದಕ್ಕೆ ದೀಪದ ಎಣ್ಣೆ ಬೇಕು. ಇನ್ನು ದೀಪ ಎಷ್ಟು ಹಚ್ಚಬೇಕು ಅಂತ ಒಬ್ಬೊಬ್ಬರು ಹೇಳ್ತಾರೆ, 5 ದೀಪನ ಹಚ್ಬೋದು, 9 ದೀಪ ಹಚ್ಬೇಕು, ಆ ಥರ ಎಲ್ಲ ಹೇಳ್ತಾರೆ. ನಾನು 5 ದೀಪನ ಹಚ್ತೀನಿ, ನೀವು ಕೂಡ 5 ದೀಪನ ಹಚ್ಬೋದು. ಅದಕ್ಕೆ ಬೇಕಾಗಿರುವಂತಹ ಹತ್ತಿ ಇದನ್ನು ನೀವು ತಂದಿಟ್ಕೋಬೇಕು. ಕೊನೆಯಲ್ಲಿ ಲಕ್ಷ್ಮಿ ಏನಾದರೂ ಕೂರಿಸ್ತೀರಲ್ವ, ಅದಕ್ಕೆ ದೃಷ್ಟಿ ಆಗಿದ್ರೆ ಈಗ ಎಲ್ಲರೂ ಅರಿಶಿನ ಕುಂಕುಮ ಕೊಡೋದಕ್ಕೆ ಬಾಗಿನ ಅಂತ ಹೇಳ್ತಾರೆ ಕೆಲವರು, ಅರಿಶಿನ ಕುಂಕುಮ ಕೊಡೋದಕ್ಕೆ ಕರೀತೀರಾ ಅಲ್ವಾ, ಆ ಟೈಮಲ್ಲಿ ದೃಷ್ಟಿ ಆಗಿರುತ್ತೆ. ಆ ದೃಷ್ಟಿನ ನೆಕ್ಸ್ಟು ಡೇ ನೀವು ಯಾವಾಗ ವಿಸರ್ಜನೆ ಮಾಡ್ತೀರಾ, ವಿಸರ್ಜನೆ ಅಂತ ಹೇಳಿದ್ರೆ ಲಕ್ಷ್ಮಿನ ಕದರಿಸ್ತೀರಾ ಅಂತಾರೆ, ಅಥವಾ ತೆಗೆಯೋದು ಅಂತ ಹೇಳ್ತಾರೆ. ಆ ಟೈಮಲ್ಲಿ ನೀವು ದೃಷ್ಟಿ ತೆಗೆಯೋದಕ್ಕೆ ತುಪ್ಪದ್ದು ಬೆಟ್ಟದ ನೆಲ್ಲಿಕಾಯಿ ಬರುತ್ತಲ್ಲ, ಅದಕ್ಕೆ ತುಪ್ಪದ ಹತ್ತಿನ ಇಟ್ಟು ದೃಷ್ಟಿನ ಕೂಡ ತೆಗಿತಾರೆ. ಅದಕ್ಕೋಸ್ಕರ ಸ್ವಲ್ಪ ತುಪ್ಪ ಬೇಕಾಗುತ್ತೆ. ಇಲ್ಲಾಂದರೆ ನಾರ್ಮಲ್ ದೀಪದಲ್ಲೇ ಕೂಡ ನೀವು ದೃಷ್ಟಿನ ತೆಗಿಬೋದು. ಸೊ ಲಕ್ಷ್ಮಿನ ಕದಲಿಸೋದು ಅಂತ ಹೇಳ್ತಾರೆ, ಅಥವಾ ಒಂದಿನ ಇಟ್ಕೊಂಡು ನೆಕ್ಸ್ಟ್ ಡೇ ಇದು ಮಾಡ್ತಾರಲ್ಲ ಅಂಥವ್ರು ಆ ಟೈಮಲ್ಲಿ ಬೇಕಾದ್ರೆ ತುಪ್ಪದ ಆರತಿಯಿಂದ ದೃಷ್ಟಿನ ತೆಗೆಯೋರು ಒಂದು ಚಿಕ್ಕದೊಂದು ತುಪ್ಪದ ಪ್ಯಾಕೆಟ್ನ ತಂದಿಟ್ಕೊಂಡ್ರೆ ಒಳ್ಳೆಯದು. ಇದಿಷ್ಟು ಮೇಯ್ನ್ ಬೇಕಾಗಿರೋದು. ಅದ್ರ ಜೊತೆಗೆ ಮ್ಯಾಚ್ ಬಾಕ್ಸ್, ಅದು ನಿಮಗೆ ಗೊತ್ತೇ ಇರುತ್ತೆ, ಅದನ್ನು ತಂದಿಟ್ಕೊಳ್ಳಿ. ಎರಡನೇದು ಬಂದು ಹೂಗಳು. ಪೂಜೆ ಮಾಡೋದಕ್ಕೆ ಏನು ಹೂ ಬೇಕು ಅಂದರೆ ಮೇಯ್ನು ಬಿಡಿ ಹೂನ ಇಟ್ಕೊಳ್ಳಿ. ನೀವು ಕುಂಕುಮಾರ್ಚನೆ ಈ ಥರ ಎಲ್ಲ ಮಾಡ್ತಿರ್ತೀರಲ್ಲ, ಆಗ ನಿಮಗೆ ಬಿಡಿ ಹೂವು ತುಂಬ ಅವಶ್ಯಕ ಬೇಕಾಗುತ್ತೆ. ಮತ್ತು ಹೊಸ್ಲು ಪೂಜೆ ಮಾಡೋದಕ್ಕೆ, ಹೊಸ್ಲಿಗಿಡೋದಕ್ಕೆಲ್ಲ, ಮತ್ತು ದೇವ್ರ ಮನೇಲಿ ಪುಟ್ಟ ಪುಟ್ಟ ದೇವ್ರುಗಳೆಲ್ಲ ಇರುತ್ತಲ್ಲ, ಅಲ್ಲೆಲ್ಲ ಇಡೋದಕ್ಕೆ ನಿಮಗೆ ಬಿಡಿ ಹೂವು ಬೇಕಾಗುತ್ತೆ. ರೋಸ್ ಬಟನ್ಸ್ ಬರುತ್ತಲ್ಲ, ರೋಸ್ ಹೂವು ತಂದಿಟ್ಕೊಳ್ಳಿ. ಜೊತೆಗೆ ಕಂಕಣ ಕಟ್ಟೋದು ಅಂತ ಹೇಳ್ತಾರೆ, ಪೂಜೆ ಮಾಡೋಕ್ಕೂ ಮುಂಚೆ ಕಂಕಣ ಕಟ್ಟು ಪೂಜೆ ಮಾಡ್ಕೊಳ್ಳೋದು, ನೆಲ್ಲಿ ಪೂಜೆ ಅಂದರೆ ಗಂಗೆ ಪೂಜೆ ಅಂತ ಹೇಳ್ತಾರೆ. ಅದಕ್ಕೆಲ್ಲ ಕಟ್ಟೋದಕ್ಕೆ ಸೇವಂತಿಗೆ ಹೂವು ಕೂಡ ತಂದಿಟ್ಕೊಳ್ಳಿ. ಸ್ವಲ್ಪ ಬಿಡಿ ಹೂವು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಹಾರ, ನೀವು ಸೀರೆ ಉಡ್ಸಿ ಲಕ್ಷ್ಮಿಗೆ ಅಲಂಕಾರ ಮಾಡ್ತೀರಾ ಅಂದರೆ ಒಂದು ಹಾರ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ. ಹಾರ ಸಿಕ್ಕಿದ್ರೆ ತಂದಾಕಿ, ಇಲ್ಲ ಅಂದರೆ ಕಟ್ಟಿರೋ ಹೂವು ಒಂದು ಮಾರು ಎರಡು ಮಾರು ಅಂತ ಸಿಗುತ್ತೆ, ಅದನ್ನು ಕೂಡ ನೀವು ತಂದು ಹಾಕ್ಕೊಳ್ಬೋದು. ಜೊತೆಗೆ ನೀವು ತುಳಸಿ ಹಾರ ಎಲ್ಲನೂ ಹಾಕ್ತಾರೆ ಕೆಲವರು, ನಾನು ಆ ಥರದ್ದೇನೂ ಹಾಕಲ್ಲ, ಜಸ್ಟ್ ಒಂದು ಹಾರ ಹಾಕ್ತೀನಿ, ಬಿಡಿ ಹೂವು ತಂದಿಟ್ಕೊಂಡು ನಾನು ಪೂಜೆನ ಮಾಡ್ತೀನಿ ಅಷ್ಟೇ. ಮಲ್ಲಿಗೆ ಹೂವು ಮುಡಿಸ್ಬೋದು ನೀವು, ಏನೂ ಆಗಲ್ಲ. ಬಟ್ ನಿಮಗೆಲ್ಲ ಆದ್ರೂ ತಾವರೆ ಹೂವು ಸಿಕ್ಕಿದ್ರೆ, ತಾವರೆ ಹೂವು ಲಕ್ಷ್ಮಿಗೆ ತುಂಬ ಪ್ರೀತಿ ಆಗಿರೋದ್ರಿಂದ ನಿಮಗೆ ತಾವರೆ ಹೂವು ಸಿಕ್ಕಿದ್ರೆ ಒಂದೆರಡು ತಾವರೆ ಹೂವನ್ನ ತಂದು ದೇವರಿಗೆ ಅರ್ಪಿಸಿ, ತುಂಬ ಚೆನ್ನಾಗಿರುತ್ತೆ. ಸಿಕ್ಕಿಲ್ಲ ಅಂದರೂ ಪರವಾಗಿಲ್ಲ, ನನಗೂ ಕೂಡ ಏನು ಸಿಕ್ಕಿರಲಿಲ್ಲ. ಪಾಪು ಹಿಂದಗಡೆ ತುಂಬ ಗಲಾಟೆ ಮಾಡ್ತಿದ್ದಾನೆ. ಹಣ್ಣುಗಳಲ್ಲಿ ದಾಳಿಂಬೆ ಹಣ್ಣು, ಕಪ್ಪು ದ್ರಾಕ್ಷಿ ಬರುತ್ತಲ್ಲ ಅದು, ದ್ರಾಕ್ಷಿ ಹಣ್ಣು, ಸೀಬೆ ಹಣ್ಣು, ಮತ್ತು ಸೇಬಿನ ಹಣ್ಣು, ಜೊತೆಗೆ ಮೂಸಿಂಬೆ, ಕಿತ್ತಳೆ ಹಣ್ಣು, ಇದೆಲ್ಲನೂ ಕೂಡ ಇಡ್ಬೋದು. ಬಟ್ ದೇವರಿಗೆ ಅನಾನಸ್ ಅಂದರೆ ತುಂಬ ಇಷ್ಟ ಅಂತೆ ಲಕ್ಷ್ಮಿಗೆ. ಸೊ ಹಾಗಾಗಿ ಎಲ್ಲರೂ ಅನಾನಸ್ನ ಇಡ್ತಾರೆ, ಅದನ್ನು ಕೇಳಿದ್ದೀನಿ. ಸೊ ನಿಮಗೂ ಏನಾದರೂ ಸಿಕ್ಕಿದ್ರೆ ಇಡಿ. ಹಾಗನ್ಬಿಟ್ಟು ಬೇರೆ ಹಣ್ಣೆಲ್ಲ ಇಷ್ಟ ಇಲ್ವಾ ಅಂತಲ್ಲ, ಈಗ ನಮಗೂ ಎಲ್ಲ ತಿಂಡಿಗಳು ಇಷ್ಟ, ಅದರಲ್ಲಿ ಯಾವುದಾದ್ರು ಒಂದು ಫೇವ್ರೇಟ್ ಇರುತ್ತೆ ಅಲ್ವಾ, ಆ ಥರ ಲಕ್ಷ್ಮಿಗೂ ಅದು ಫೇವ್ರೇಟ್ ಅನಿಸುತ್ತೆ, ಅದಕ್ಕೆ ಎಲ್ಲರೂ ಇಡ್ತಾರೆ. ನೀವು ಕೂಡ ಅದನ್ನು ಇಷ್ಟು ಹಣ್ಣುಗಳಿದೆ ಅಲ್ಲ ಇಡಿ, ಏನಾಗಲ್ಲ. ಮತ್ತು ಪೂಜೆಗೆ ಬಾಳೆಹಣ್ಣು ಮಾಮೂಲಿ ಒಂದು ಅರ್ಧ ಕೆಜಿ 1 kg ಎಷ್ಟು ಸಿಗುತ್ತೋ ಅಷ್ಟನ್ನು ಕೂಡ ತಂದಿಟ್ಕೊಳ್ಬೋದು. ಇನ್ನು ತಿಂಡಿ, ಕೆಲವರು ತಿಂಡಿಗಳೆಲ್ಲ ಮಾಡಿಡ್ತಾರೆ. ನಾನು ಅಷ್ಟೊಂದೇನು ತಿಂಡಿ ಗಿಂಡಿ ಎಲ್ಲ ಮಾಡಿಡಲ್ಲ, ಮಾಡಿದ್ರೆ ಒಂದು 2-3 ತಿಂಡಿ ಮಾಡ್ತೀನಿ, ಅದು ಬಿಟ್ಟರೆ ಹಣ್ಣುಗಳನ್ನೇ ನಾನು ಇಡೋದು. ನಿಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಮಾತ್ರ ಮಾಡಿ, ಆಗದೇ ಇರೋದೆಲ್ಲ ಮಾಡೋಕ್ಕೆ ಹೋಗಬೇಡಿ. ನೆಕ್ಸ್ಟು ಡ್ರೈ ಫ್ರೂಟ್ಸ್ ಅದನ್ನು ನೀವು ಇಡ್ಬೋದು. ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಖರ್ಜೂರ, ಆಮೇಲೆ ಪಿಸ್ತಾ ಇದೆಲ್ಲ ಬರುತ್ತಲ್ಲ, ಇದೆಲ್ಲ ಇಡ್ಬೋದು. ಜೊತೆಗೆ ಕಲ್ಲು ಸಕ್ಕರೆ, ಕಲ್ಲು ಸಕ್ಕರೆ ಇದೆಯಲ್ಲ, ಅದನ್ನು ಕೂಡ ತಂದಿಡಿ. ಎಲ್ಲ ಒಂದು ಐದೈದು ಥರ ಒಂದು ಸ್ವಲ್ಪ ಸ್ವಲ್ಪ ಆದರೆ ಇಡಿ. ನಿಮ್ಮ ಕೈಲಿ ಅದನ್ನು ತರೋಕ್ಕಾಗುತ್ತೆ, ಅಷ್ಟು ಶಕ್ತಿ ಇದೆ ಅಂದರೆ ತಂದಿಡಿ, ಇಲ್ಲ ಅಂದರೆ ಪರವಾಗಿಲ್ಲ, ಹಣ್ಣುಗಳನ್ನೇ ಇಟ್ಟು ಪೂಜೆ ಮಾಡಿ. ನೆಕ್ಸ್ಟು ದೇವ್ರನ್ನ ರೆಡಿ ಮಾಡೋದಕ್ಕೆ ಬೇಕಾದಂಥ ಒಂದು ಸಾಮಗ್ರಿಗಳು ಏನಂತ ಹೇಳಿದ್ರೆ, ಈಗ ದೇವ್ರು ಕೂರಿಸಿರ್ತಾರಲ್ಲ, ಕೈ ಮುಖವಾಡ ಎಲ್ಲ ಹಾಕಿರೋದ್ರಿಂದ ಬಳೆ, ಸರಗಳು ಬೇಕು, ಸೊಂಟದ ಪಟ್ಟಿ ಬೇಕು, ಏನೇನು ಆಭರಣಗಳನ್ನ ಹಾಕ್ತಿರೋ ಹಾಕಿ. ನೀವು ಯೂಸ್ ಮಾಡಿರೋದನ್ನ ಹಾಕ್ಬೋದು ಅಂದರೆ ಖಂಡಿತವಾಗ್ಲೂ ಅದನ್ನು ವಾಶ್ ಮಾಡಿ ಹಾಕಿ, ಏನೂ ಆಗಲ್ಲ ದೇವ್ರಿಗೆ ಯೂಸ್ ಮಾಡೋದ್ರಿಂದ. ನಾನು ಕೂಡ ಹಾಗೆ ಯೂಸ್ ಮಾಡೋದು, ಹಾಗಾಗಿ ಹೇಳ್ತಿರೋದು. ಜೊತೆಗೆ ಸೊಂಟದ ಪಟ್ಟಿ, ಅದನ್ನು ಕಟ್ಟೋದ್ರಿಂದ ಸೀರೆ ನೀಟಾಗಿ ಕುತ್ಕೊಳ್ಳುತ್ತೆ. ಅಥವಾ ಡಾಬು ಏನಾದರೂ ನೀವು ಹೊಂದ್ಕೊಳ್ಬೋದು. ಇನ್ನು ಪಿನ್ನ ಅಥವಾ ಸೇಫ್ಟಿ ಪಿನ್ನ ಅಂತ ಹೇಳ್ತೀವಲ್ಲ, ಆ ಥರ ಸೇಫ್ಟಿ ಪಿನ್ನು, ಅದ್ರ ಜೊತೆಗೆ ಗುಂಡು ಪಿನ್ನು, ಇವೆರಡರಲ್ಲಿ ಯಾವುದಾದ್ರೂ ಕೂಡ ನಿಮಗೆ ಯಾವ್ದು ಸಿಗುತ್ತೆ ಅದನ್ನು ಹಾಕ್ಕೊಳ್ಳಿ. ಆಗ ಸೀರೆನ ನೀಟಾಗಿ ರೆಡಿ ಮಾಡೋದಕ್ಕೆ ಸರಿ ಹೋಗುತ್ತೆ. ಇವೆಲ್ಲ ಫಸ್ಟೇ ಎತ್ತಿಟ್ಕೊಳ್ಳೋದ್ರಿಂದ ನಿಮಗೆ ಆ ಟೈಮಲ್ಲಿ ಹಿಂಸೆ ಅಂತ ಅನಿಸಲ್ಲ. ಜೊತೆಗೆ ದಾರ ಬೇಕಾಗುತ್ತೆ ಕಟ್ಟೋದಕ್ಕೆ, ಅದಕ್ಕೆಲ್ಲ. ಜೊತೆಗೆ ಲಕ್ಷ್ಮಿ ಕೂರ್ಸೋದಕ್ಕೆ ಏನು ಬೇಕು, ಒಂದು ಬಿಂದಿಗೆ ಬೇಕು, ಅಥವಾ ಕಳಸದ ಚೊಂಬು ಅಂತ ಕರೀತಾರೆ, ಅದಾದರೂ ಕೂಡ ಬೇಕೇ ಬೇಕು. ಅದನ್ನು ಅರೇಂಜ್ ಮಾಡಿಟ್ಕೊಳ್ಳಿ. ಜೊತೆಗೆ ಅದು ಸೀರೆ ಉಡ್ಸೋಕ್ಕೆ ಬಿಗ್ಗಿಯಾಗಿ ಬೇಕಾಗಿರೋದು ಒಂದು ಕೋಲು. ಆ ಕೋಲನ್ನ ನೀವು ಒಂದು ರೆಡಿ ಮಾಡಿಟ್ಕೊಂಡ್ರೆ ಈಸಿ ಆಗಿರುತ್ತೆ ನಿಮಗೆ, ನೀಟಾಗಿ ಲಕ್ಷ್ಮಿಗೆ ಸೀರೆ ಕೂಡ ಉಡಿಸ್ಬೋದು. ಅದೊಂದು ಕೋಲನ್ನ ರೆಡಿ ಮಾಡಿಟ್ಕೊಳ್ಳಿ. ಅದ್ರ ಜೊತೆಗೆ ನೀವು ಜಡೆ ಹಾಕ್ತೀನಿ ಅಂದರೆ ಜಡೆಗಳು ಸಿಗುತ್ತೆ, ತಗೊಳ್ಳಿ. ಕಿರೀಟಗಳನ್ನು ಕೂಡ ಹಾಕಬೇಕು ಅಂದರೆ ಎತ್ತಿಟ್ಕೊಳ್ಳಿ. ಅದ್ರ ಜೊತೆಗೆ ಇನ್ನೂ ಏನೇನು ನಿಮಗೆ ಅಲಂಕಾರ ಮಾಡಬೇಕು ಅಂತ ಅನಿಸಿರುತ್ತೋ ಅದೆಲ್ಲನೂ ನೀವು ಫಸ್ಟೇ ರೆಡಿ ಮಾಡಿಟ್ಕೊಳ್ಳೋದ್ರಿಂದ ಆ ಥರ ರೆಡಿ ಮಾಡೋ ಟೈಮಲ್ಲಿ ಯಾವುದೂ ಮಿಸ್ ಆಗಲ್ಲ, ನೀಟಾಗಿ ನೀವು ಪ್ರಿಪೇರ್ ಮಾಡಿಟ್ಕೊಳ್ಬೋದು. ಜೊತೆಗೆ ನೀವು ಸೀರೆ ಉಡಿಸ್ತೀನಿ ಅಂದರೆ ಸೀರೆ ಕೂಡ ತಂದಿಟ್ಕೊಳ್ಬೋದು. ಅಥವಾ ನಮ್ಮ ಕೈಲಿ ಆಗಲ್ಲ, ಅದನ್ನು ತಗೊಳ್ಳೋಷ್ಟು ನಮಗೆ ಶಕ್ತಿ ಇಲ್ಲ ಅಂತ ಹೇಳಿದ್ರೆ ಬ್ಲೌಸ್ ಪೀಸ್ ಕೂಡ ನೀವು ತಂದು ಪೂಜೆನ ಮಾಡ್ಬೋದು. ಜೊತೆಗೆ ಕಾಯಿ, ತೆಂಗಿನಕಾಯಿ ಇಂಪಾರ್ಟೆಂಟು. ಕಳಸ ಕೂರಿಸ್ತೀರಲ್ಲ ನೀವು ದೇವ್ರ ಮನೇಲಿ, ಸೇಮ್ ಅದೇ ಥರನೇ ಮಾಡ್ಕೊಳ್ತೀನಿ ಅಂದರೆ ನೀವು ತೆಂಗಿನಕಾಯಿನ ತಂದು ಅದನ್ನು ರೆಡಿ ಮಾಡಿಟ್ಕೊಳ್ಳಿ. ಅದಕ್ಕೆ ಅರಿಶಿನ ಎಲ್ಲ ನೀಟಾಗಿ ಕಲಸಿ ನೀಟಾಗಿ ಅದಕ್ಕೆ ಹಚ್ಚಿದ್ರೆ ಒಣಕೊಂಡ್ಮೇಲೆ ಅದು ನೀಟ್ ಅರಿಶಿನ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೆ ನೀವು ಬೇಕಾದರೆ ಕುಂಕುಮದಿಂದ ನೀವು ಅಲಂಕಾರ ಕೂಡ ಮಾಡ್ಕೊಳ್ಬಹುದು. ಇಲ್ಲ ಇನ್ನು ಕೆಲವರು ನನ್ನ ಹತ್ರ ಮುಖವಾಡ ಇದೆ ಅದನ್ನೇ ಇಟ್ಟು ಮಾಡ್ತೀನಿ ಅಂದರೆ ಮುಖವಾಡನ ಎಲ್ಲ ರೆಡಿ ಮಾಡಿ ತೊಳೆದು ಎತ್ತಿಟ್ಕೊಳ್ಳಿ. ಸೊ ಇದಿಷ್ಟು ದೇವ್ರನ್ನ ಒಂದು ರೆಡಿ ಮಾಡೋದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು. ನೆಕ್ಸ್ಟು ನಾವು ಮುತ್ತೈದರು ಬರ್ತಾರಲ್ಲ, ಅವ್ರಿಗೆ ಏನೆಲ್ಲ ಕೊಡ್ಬೋದು ಅಂತ ಇಲ್ಲಿ ನೋಡಿ. ಬಂದು ಗಾಡಿದು ಏನದು ನಂಬರ್ ಪ್ಲೇಟ್ ಬಂದಿತ್ತು, ಅದನ್ನು ಚೇಂಜ್ ಮಾಡಿಸಿದ್ವಲ್ಲ, ಅದ್ರ ಹಳೆ ನಂಬರ್ ಪ್ಲೇಟ್ ಇಟ್ಕೊಂಡು ನಿಂತಿದ್ದಾನೆ ಅವನು.
ನೆಕ್ಸ್ಟು ನೀವು ಕಳಸ ಕೂರಿಸೋದು, ಏನೇನು ಹಾಕೋದು ಕಳಸಕ್ಕೆ ಅನ್ನೋದು ಸ್ವಲ್ಪ ಕನ್ಫ್ಯೂಸನ್ ಇರುತ್ತೆ. ಜಸ್ಟ್ ಏನೂ ಇಲ್ಲ, ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮ ಹಾಕಿ, 1 ರೂಪಾಯಿನ ಕಾಯಿನ್ನ ಹಾಕಿ, ಒಂದು ಹೂವನ್ನು ಹಾಕಿ, ಅಷ್ಟೇ, ಇನ್ನೇನೂ ಬೇಡ. ನಿಮ್ಮ ಹತ್ರ ಏನಾದರೂ ಗೋಲ್ಡ್ ಕಾಯಿನು ಅಥವಾ ಸಿಲ್ವರ್ ಕಾಯಿನ್ ಇದ್ದರೆ ಆ್ಯಡ್ ಮಾಡಿ, ಇಲ್ಲ ಅಂದರೂ ಕೂಡ ನಡೆಯುತ್ತೆ. ಇನ್ನು ಕಳಸಕ್ಕೆ ನಿಮ್ಮ ಮಾವಿನ ಎಲೆ ಅಥವಾ ವೀಳ್ಯದೆಲೆ ಯಾವುದಾದ್ರೂ ಒಂದನ್ನು ಇಟ್ಟು ಕೂರಿಸ್ಬೋದು. ಜೊತೆಗೆ ನೀವು ಆ ಒಂದು ಕಳಸ ಏನಿದೆ ಅದಕ್ಕೆ ನೀವು ಹೂವು, ಸೇವಂತಿಗೆ ಹೂವು ಅಥವಾ ರೋಸ್ ಹೂವು ಯಾವ್ದು ಇದೆ, ಬಿಳಿ ಅಥವಾ ಕೆಂಪು, ಅದನ್ನು ನೀವು ಒಂದು ದಾರದಲ್ಲಿ ಒಂದು 5 ಎಳೆ ದಾರ ತಗೊಂಡು ಅದಕ್ಕೆ ಒಂದು 8 ಗಂಟು ಅಥವಾ 8 ಗಂಟು ಮತ್ತು ಇನ್ನೊಂದು ಗಂಟು ಹಾಕಿದಾಗ 9 ಗಂಟು ಹೂವು ಇಟ್ಟು ಹಾಕ್ತಾರಲ್ಲ, ಆಗ 9 ಗಂಟು ಬರೋ ಥರ ಮಾಡಿಕೊಂಡು ನೀವು ಬಿಂದಿಗೆಗೂ ಕೂಡ ಕಂಕಣನ ಕಟ್ಟಿರಬೇಕು. ಮತ್ತು ನೆಲ್ಲಿಗೂ ಕೂಡ ಕಂಕಣನ ಕಟ್ಟಿ ನೀರನ್ನ ತಗೋಬೇಕು. ಪೂಜೆ ಮಾಡೋಕ್ಕೂ ಮುಂಚೆ ನೀವು ಕೂಡ ನಿಮ್ಮ ಮನೆಯವ್ರಿಗೆ ಕಂಕಣನ ಕಟ್ಟಿ, ನಿಮ್ಮ ಮನೆಯವ್ರ ಕೈಯಿಂದ ನೀವು ಕೂಡ ಕಂಕಣನ ಕಟ್ಟಿಸ್ಕೊಳ್ಳಿ. ಮನೆಯವರೆಲ್ಲ ಕಟ್ಕೊಂಡ್ರು ಕೂಡ ಒಳ್ಳೆಯದು. ಇದೊಂದು ಮಾಡ್ಕೊಳ್ತಾರೆ, ಇದು ಕಳಸದ್ದು. ಜೊತೆಗೆ ಬೇರೆ ಇನ್ನೇನು ಅಂತ ಹೇಳಿದ್ರೆ, ಕಳಸನ ಹೇಗಿಡಬೇಕು ಅಂದರೆ ಒಂದು ಟೇಬಲ್ ಮೇಲೆ ಬಿಡಿಸಿ, ಒಂದು ಮೊದಲು ಅದ್ರ ಮೇಲೆ ಒಂದು ಬಟ್ಟೆ ಹಾಕಿ, ರಂಗೋಲಿನ ಬಿಡಿಸಿ, ಅದ್ರ ಮೇಲೆ ಬಾಳೆ ಎಲೆ ಇಟ್ಟು ಅಕ್ಕಿನ ಹಾಕ್ಬಿಟ್ಟು ಅದ್ರ ಮೇಲೆ ಕಳಸನ ಕೂರಿಸ್ತಾರೆ. ನಾನು ಆ ಥರ ಏನು ಮಾಡಲ್ಲ. ಜಸ್ಟ್ ಒಂದು ಟೇಬಲ್ ಮೇಲೆ ಒಂದು ರಂಗೋಲಿನ ಬಿಡಿಸ್ತೀನಿ, ಅದ್ರ ಮೇಲೆ ಬಾಳೆ ಎಲೆ ಇಟ್ಟು ಅದ್ರ ಮೇಲೆ ಅಕ್ಕಿನ ಹಾಕ್ಬಿಟ್ಟು ಕಳಸನ ಕೂರಿಸ್ತೀನಿ ಅಷ್ಟೇ. ಜೊತೆಗೆ ಬಾಳೆ ದಿಂಡು ಸಿಕ್ಕಿದ್ರೆ ಬಾಳೆ ದಿಂಡನ್ನ ತಂದು ಆ ಕಡೆ ಈ ಕಡೆ ಕಟ್ಟೋದು. ಇದಿಷ್ಟು. ಇನ್ನೇನು ಮರ್ತಿದ್ದೀನಿ, ನನಗೆ ನೆನಪಿಲ್ಲ. ಏನಾದರೂ ಮರ್ತಿದ್ರೆ ನನಗೆ ನೆನಪಿಸಿ. ಇನ್ನು ದೇವರಿಗೆ ಮಡ್ಲಕ್ಕಿ ಇಡೋದು. ಮಡ್ಲಕ್ಕಿಲಿ ಏನೇನು ಇಡಬೇಕು ಅಂದರೆ ಅಕ್ಕಿನ ಇಡಬೇಕು. ಅಕ್ಕಿ ಎರಡು, ಒಂದೊಂದು ಎರಡು ಎಲೆ ಅಡಿಕೆ, ಅದಕ್ಕೂ ಕೂಡ ದುಡ್ಡು 100 ರೂಪಾಯಿ, 101 ರೂಪಾಯಿ ಅಥವಾ 1 ರೂಪಾಯಿ ಕೂಡ ಇಟ್ಟರು ನಡೆಯುತ್ತೆ. ಬಳೆ, ಅರಿಶಿನ, ಕುಂಕುಮ, ಒಂದಷ್ಟು ಹೂವು, ಬ್ಲೌಸ್ ಪೀಸು, ಹೊಸದು ಬ್ಲೌಸ್ ಪೀಸು ಇಷ್ಟಿಟ್ಟರೆ ಸಾಕು. ಕೆಲವರು ಅದಕ್ಕೆ ಡ್ರೈ ಫ್ರೂಟ್ಸ್ನ ಸೇರಿಸಿಡ್ತಾರೆ, ಇನ್ನೂ ಏನೇನೋ ಇಡ್ತಾರೆ. ನಾನು ಆ ಥರ ಏನು ಜಾಸ್ತಿ ಇಡಲ್ಲ. ಮತ್ತು ಕೊಬ್ಬರಿಕಾಯಿ ಇದೆಯಲ್ಲ, ಅದನ್ನು 2 ಹೋಳನ್ನ ಮಾಡಿ ಒಂದು ಹೋಳಿಗೆ ಕಡಲೆನ ತುಂಬಿ ಆ ಒಂದು ಮಡ್ಲಕ್ಕಿನಲ್ಲಿ ಇಟ್ಟರೆ ಆಯಿತು. ನನಗೂ ಇಷ್ಟೇ ಇಡೋದು. ಇದೊಂದಿಷ್ಟನ್ನ ಇಟ್ಕೊಳ್ಳಿ. ನಾನು ಸಿಂಪಲ್ಲಾಗೆ ಮಾಡ್ಕೊಳ್ಳೋದು. ನಾನು ಹೇಳ್ತಿರೋದ್ರಿಂದ ನಿಮಗೆ ಜಾಸ್ತಿ ಅನ್ನೋ ಥರ ಫೀಲ್ ಆಗ್ತಿರ್ಬೋದು, ಬಟ್ ಏನು ಅವಶ್ಯಕತೆ ಇದೆ ಅದನ್ನು ಮಾತ್ರ ಹೇಳ್ತಿರೋದು. ಬೇಕು ಅಂದರೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಲ್ಲ, ಅದೇನು ಅವಶ್ಯಕತೆ ಇಲ್ಲ ಇಷ್ಟೆಲ್ಲ ಮಾಡಬೇಕು ಅಂತ. ಸೊ ಇದಿಷ್ಟು ತುಂಬಾ ಇಂಪಾರ್ಟೆಂಟ್. ಇನ್ನು ಬಂದವ್ರಿಗೆ ಏನು ಕೊಡೋದು, ಇನ್ನು ಮುತ್ತೈದೆಯರು ಬರ್ತಾರಲ್ಲ ಅವ್ರಿಗೇನಿಲ್ಲ, ಜಸ್ಟ್ ಅರಿಶಿನ, ಕುಂಕುಮ, ಒಂದೆರಡು ಬಳೆ, ಎರಡು ಎಲೆ, ಒಂದು ಎರಡು ಅಡಿಕೆ ಜೊತೆಗೆ 1 ರೂಪಾಯಿನ ಸೇರಿಸಿ ಒಂದೆರಡು ಬಾಳೆಹಣ್ಣನ್ನ ಇಟ್ಟು ಒಂದೆರಡು ಬಳೆನ ಕೊಟ್ಟು ನೀವು ಕೊಡ್ಬೋದು. ಜೊತೆಗೆ ಬ್ಲೌಸ್ ಪೀಸು ಇಡೋರು ಬ್ಲೌಸ್ ಪೀಸ್ ಇಡ್ಬೋದು, ತೆಂಗಿನಕಾಯಿ ಕೊಡೋರು ತೆಂಗಿನಕಾಯಿ ಕೊಡ್ಬೋದು, ಅಥವಾ ಏನಾದರೂ ಹಣ್ಣಿದ್ರೆ ಹಣ್ಣು ಕೂಡ ಇಟ್ಟು ಕೊಡ್ಬೋದು. ಜೊತೆಗೆ ಬೇರೆ ಬೇರೆಯವ್ರು ಏನಾದರೂ ಗಿಫ್ಟ್ ಕೊಡ್ತಿರ್ತಾರೆ, ಆ ಥರನೂ ಕೂಡ ಕೊಡ್ಬೋದು. ನಮ್ಮ ಕೈಲಿ ಆಗಲ್ಲ ಅಂದರೆ ಒಂದು ಎರಡು ಎಲೆ, ಅದಕ್ಕೊಂದು ಎರಡು ಅಡಿಕೆ ಇಟ್ಟು 1 ರೂಪಾಯಿನ ಇಟ್ಟು ಎರಡು ಬಾಳೆಹಣ್ಣು ಕೊಡಿ. ಒಂದು ಬಾಳೆಹಣ್ಣು ಕೊಡಬಾರ್ದು ಅಂತಾರೆ. ಎರಡು ಬಾಳೆಹಣ್ಣಿಟ್ಟು ಎರಡು ಬಳೆ ಇಟ್ಟು ಹಾಗೆಯೇ ಕೊಡ್ಬೋದು. ಜೊತೆಗೆ ಅರಿಶಿನ, ಕುಂಕುಮ, ಹೂವನ್ನ ಕೊಡಿ ಬಂದವ್ರಿಗೆ.
ಇದೆಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಮೊದಲು ನೀವು ಗಣೇಶನ ಪ್ರತಿಷ್ಠಾಪನೆ ಮಾಡಿ ಗಣೇಶನ ಪೂಜೆ ಮಾಡಿದ ನಂತರನೇ ನೀವು ಲಕ್ಷ್ಮಿಗೆ ಪೂಜೆ ಮಾಡಬೇಕಾಗುತ್ತೆ.
ಬೇರೆಲ್ಲ ಮಾಡ್ತೀನಿ ಅನ್ನೋದಾದರೆ ದೇವರಿಗೆ ರವೆ ಉಂಡೆ ಮಾಡ್ತಾರೆ, ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಪೂರಿ, ಆಮೇಲೆ ಏನದು ರವೆ ಉಂಡೆ, ಈ ಥರದ್ದು ಸ್ವೀಟ್ಸ್ಗಳು ತುಂಬ ಇರುತ್ತೆ. ಅದೆಲ್ಲ ಕೂಡ ತಂದು ಮಾಡ್ತಾರೆ. ನಿಮ್ಮ ಕೈಲಾಗಿಲ್ಲ ಅಂದರೆ ಜಸ್ಟ್ ಒಂದು ಕೇಸರಿ ಬಾತ್ ಏನಾದರೂ ಮಾಡಿ ಸಾಕು. ಸಿಂಪಲಾಗಿ ಮನೇಲೇ ಮಾಡ್ಕೊಳ್ಳಿ. ನೀವು ಮತ್ತು ದೇವ್ರ ಪೂಜೆ ಮಾಡಬೇಕಾದ್ರೆ ಅರ್ಚನೆ ಎಲ್ಲ ಮಾಡೋದಿರುತ್ತೆ, ಕುಂಕುಮ ಅರ್ಚನೆ, ಅಷ್ಟೋತ್ತರ ಎಲ್ಲ ಇರುತ್ತೆ. ಇದೆಲ್ಲ ನಿಮಗೆ ಗೊತ್ತಿರಲ್ಲ, ಹೇಳಕ್ಕೆ ಬರಲ್ಲ ಅನ್ನೋರು ಅದನ್ನು ಒಂದು ಬುಕ್ ಸಿಗುತ್ತೆ ನಿಮಗೆ, ಹೋಗಿ ಅಂಗಡಿಯಲ್ಲಿ ಕೇಳಿದ್ರೆ ಸ್ಟೋರ್ಗಳಲ್ಲಿ ಸಿಗುತ್ತೆ ನಿಮಗೆ. ಗದ್ದಿಗೆ ಅಂಗಡಿ ಅಥವಾ ಬೇರೆ ಯಾವ್ದಾದ್ರು ಸ್ಟೋರ್ಗಳಲ್ಲಿ ಕೇಳಿದ್ರೆ ಲಕ್ಷ್ಮಿ ಬುಕ್ಸು ನಿಮಗೆ ಸಿಗುತ್ತೆ. ಆ ಒಂದು ಬುಕ್ಸ್ನ ನೀವು ತಗೊಂಬಂದು ಓದ್ಕೊಂಡು ನೀವು ಅರ್ಚನೆ ಕೂಡ ಮಾಡ್ಬೋದು. ಅಷ್ಟೋತ್ತರ ಏನೇನೋ ಇರುತ್ತೆ, ಲಕ್ಷ್ಮಿ ಕತೆ ಇರುತ್ತೆ, ನೀವು ಇದನ್ನೆಲ್ಲನೂ ಕೂಡ ಮಾಡ್ಬೋದು. ಟೈಮ್ ಆಗೋಯ್ತು ಪೂಜೆ ಮಾಡೋದಕ್ಕೆ ಅಂದರೆ ಮಾಡಾದ್ಮೇಲೂ ಕೂಡ ಓದ್ಬೋದು. ನಿಮ್ಗೆ ಅನುಕೂಲ ಹೇಗೆ ಸಾಧ್ಯನೋ ಹಾಗೆ ಮಾಡ್ಕೊಳ್ಳಿ. ಇನ್ನು ಯಾವಾಗ ಪೂಜೆ ಮಾಡ್ಕೊಳ್ಬೋದು ಅಂತ ಹೇಳಿದ್ರೆ ಗೋಧೂಳಿ ಸಮಯ ಅಂತ ಹೇಳ್ತಾರೆ. ಸಂಜೆ ಟೈಮ್ ಕೂಡ ನೀವು ಕೂರಿಸಿ ಲಕ್ಷ್ಮಿನ ಪೂಜೆ ಮಾಡ್ಬೋದು. ಇಲ್ಲ ಮಾರ್ನಿಂಗು ಒಂದು 3 ಗಂಟೆಯಿಂದ ಒಂದು 6 ಗಂಟೆ ಆ ಟೈಮಲ್ಲಿ ಕೂಡ ತುಂಬ ಜನ ಕೂರಿಸ್ತಾರೆ, ಒಳ್ಳೆಯದು ಅಂತ. ಸೊ ನೀವು ಆ ಟೈಮಲ್ಲಿ ಕೂಡ ಪೂಜೆನ ಮಾಡ್ಕೊಳ್ಬೋದು. ಇದಿಷ್ಟು ಲಕ್ಷ್ಮಿ ಕೂರ್ಸೋದಕ್ಕೆ ಬೇಕಾದಂತಹ ಸಾಮಗ್ರಿಗಳು. ಅಕಸ್ಮಾತ್ ನಾನು ಏನಾದರೂ ಮಿಸ್ ಮಾಡಿದರೆ ನೀವು ಆ್ಯಡ್ ಮಾಡ್ಕೊಳ್ಳಿ. ಟೇಬಲ್ ಬೇಕು, ಬಟ್ಟೆ ಬೇಕು ಲಕ್ಷ್ಮಿ ಕೂರ್ಸೋದಕ್ಕೆ. ಸೊ ಒಂದಷ್ಟು ಪ್ಲೇಟ್ಗಳು ಬೇಕಾಗುತ್ತೆ ಹಣ್ಣುಗಳನ್ನ ತುಂಬಿಡೋದಕ್ಕೆ, ದುಡ್ಡನ್ನ ಇಡೋದಕ್ಕೆ. ಸೊ ಅವನ್ನ ನೀವು ಸಪ್ರೇಟ್ನ ತೊಗೊಳ್ಳಿ. ಆಲ್ಮೋಸ್ಟು ನಾನು ಕವರ್ ಮಾಡಿದ್ದೀನಿ. ಯಾವುದಾದ್ರೂ ಮಿಸ್ ಮಾಡಿದರೆ ಆ್ಯಡ್ ಮಾಡ್ಕೊಳ್ಳಿ, ನನಗೂ ಕೂಡ ತಿಳಿಸಿ, ನಾನು ಕೂಡ ರೆಡಿ ಮಾಡ್ಕೊಳ್ತೀನಿ. ಈಗಿನಿಂದಲೇ ನೀವು ಸೀರೆನ ಬೇಗ ಪರ್ಚೇಸ್ ಮಾಡಬೇಕಾಗಿರೋದು ಒಂದು ಸ್ಯಾರಿ, ಅದ್ರ ಜೊತೆಗೆ ಮುಕ್ಕೊಡ ಬೇಕು, ತಗೋಬೇಕು ನಾವು ಇರೋರು ಈಗಲೇ ಪ್ಲ್ಯಾನ್ ಮಾಡಿ. ಈಗ ಸ್ವಲ್ಪ ರೇಟ್ ಕಡಿಮೆ ಇರುತ್ತೆ, ಆಮೇಲೆ ಆಷಾಢ ಮುಗಿದ ಮೇಲೆ ಜಾಸ್ತಿ ಆಗಿಬಿಡುತ್ತೆ. ಅದೊಂದು ತಂದು ಇಟ್ಕೊಳ್ಳಿ. ಮೇನ್ ಇವೆರಡು ತಂದು ಇಟ್ಕೊಂಡ್ರೆ ಆಮೇಲೆ ಒಂದು ವಾರ ಅನ್ನೋ ರೀತಿ ನೀವು ಮನೆ ಕೆಲಸನ ಕ್ಲಿಯರ್ ಮಾಡ್ಕೊಂಬಿಟ್ರೆ ಹಬ್ಬ ಮಾಡೋದು ಏನು ಕಷ್ಟ ಆಗಲ್ಲ. ಸೊ ಇದಿಷ್ಟು ನನಗೆ ಗೊತ್ತಿರೋ ಪ್ರಕಾರ ನಾನು ಹೇಳಿರೋದು. ಅಕ್ಷತೆನ ಮರ್ತ್ಕೊಂಡೆ, ಅಕ್ಷತೆ ಬೇಕಾಗುತ್ತೆ. ಅಕ್ಷತೆ ಹಾಕೋಕ್ಕೆ ನೀವು ದೇವ್ರ ಪೂಜೆ ಮಾಡಬೇಕಂದ್ರೆ ನೀವು ಅಕ್ಕಿಗೆ ಒಂದು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಅದಕ್ಕೆ ನೀವು ಅರಿಶಿನ ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ಅಕ್ಷತೆ ರೆಡಿ ಆಗುತ್ತೆ. ಒಂದು ಬಟ್ಲಲ್ಲಿ ಮಾಡಿಟ್ಕೊಳ್ಳಿ, ನೀವು ಕೂಡ ಹಾಕಿ ಬಂದವ್ರ ಕೈಲೂ ಕೂಡ ಹಾಕಿಸಿ.
ಒಳ್ಳೆಯದು. ಅಕ್ಷತೆ ಒಂದು ಮರ್ತಿದ್ದೆ ಅಷ್ಟೇ ಅನಿಸುತ್ತೆ, ಇನ್ನೇನು ಇಲ್ಲ, ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದ್ದೀನಿ. ಸೊ ಇದಿಷ್ಟು ವರಮಹಾಲಕ್ಷ್ಮಿ ಹಬ್ಬನ ಮಾಡೋದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅನ್ನೋದು ಈಸಿಯಾಗಿ ನೀವು ಮನೆಯಲ್ಲಿ ಮಾಡ್ಕೊಳ್ಬೋದು. ಇಷ್ಟರಲ್ಲೆಲ್ಲ ಹೇಳಿದ್ದೀನಲ್ಲ, ಆದರೆ ಎಲ್ಲ ಬೇಕಾಗಿಲ್ಲ. ಈ ತಿಂಡಿಗಳಾಗಿರ್ಬೋದು, ಹಣ್ಣುಗಳಾಗಿರ್ಬೋದು, ಯಾವ್ದಾದ್ರು ಒಂದು ಥರದ ಹಣ್ಣು ನಮ್ಮ ಕೈಲಿ ಆಗೋದೇ ಇಲ್ಲ ಅನ್ನೋರು ಬಾಳೆಹಣ್ಣಿಟ್ಟು ಕೂಡ ಸುಮ್ಮನೆ ಹಾಗೆ ಕಳಸ ಇಟ್ಟು ಒಂದು ಸ್ವಲ್ಪ ದುಡ್ಡಿಟ್ಟು ಕೂಡ ಪೂಜೆನ ಮಾಡ್ಕೊಳ್ಬೋದು. ಜೊತೆಗೆ ನಿಮ್ಗೆ ಏನಾದರೂ ವರಮಹಾಲಕ್ಷ್ಮಿ ಅದು ಮುಖವಾಡ ಬೇಕು ಅಂದರೆ ಹೇಳಿ, ನಾನು ತೊಗೊಂಡಿದ್ದೀನಿ, ಎಷ್ಟಾಯಿತು ಏನು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾವ ಥರದ ಮುಖವಾಡ ತೊಗೊಳ್ಬೇಕು, ಲಕ್ಷ್ಮಿಗೆ ಹೇಗೆ ಅಲಂಕಾರ ಮಾಡ್ಕೊಳ್ಬೇಕು ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ. ಮತ್ತೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.